ನಮ್ಮ ಅಕ್ಕ ಬಂದ್ಲ.
ನಮ್ಮ ಅಕ್ಕ ಬಂದ್ಲ ಬಂಗಾರಿ. ಇದನ್ನ ಅಂಗಿ ಐತತ್ಲ ನಿನ್ ಇಂತದ ಇಂತದ
ಅಂತ ನಿನ್ನೆ ಹಾಕೊಂಬಂದಿನಿ ಅದ ಹಂಗೆ.
ಇಂತದ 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 ಐತತ್ ನಿಂದ.
ಅರಿವಿ ತಂದಿರಲ್ಲ, ತಂದಿಲ್ಲ ನಾನು ನಿನ್ನೆ.
ಯಾರ ನಾನು ಅಲ್ಲೇದಾವ.
ಅಲ್ಲಿ ಹೋಗ್ರಿ ಮಾಡೋರಿ.
ಈಗಪ್ಪ ಅದು ನಂಗೆ ಇಷ್ಟ ಆಗಪ್ಪ, ಅದನ್ನ ಮಾಡ್ತೀನಿ ನಿಮ್ಮಲ್ಲಿ ತಂತೇನ್ರಿ.
ಅವ ಚಪ್ಪಲ, ನಮ್ಮ ಮಕ್ಕಳ ಚಪ್ಪಲ.
ಎಟ್ಟು ಅಸಹ್ಯ ಮಾಡಕ್
ಬಂದೈತಿ ಬಾ ಹುಡುಗಿ ಮಾನೋಮಿ ದಸರಾ ಕೊಟ್ಟೋಗ ಬಾರಾಯಿ.
ಮುಂದ್ ಬಾಗ್ಯ ತೊಗೊಂಡ್ಬೇಕ ಮ್ಯಾಗ ಬಿಸಿಲು ಬೀಳ್ತೈತಿ, ಮೈ
ಇನ್ನೊಂದಿಟ್ಟು ಬಾಯ್ ಕೊಂಡ್ರ. ಹಾ ಅಷ್ಟ ಕುಂದ್ರ. ಹಾ ತಳಗ್ ಸೆಟ್ಕೊಂಡ್ ಇನ್ನೊಂದಿಟ್ಟು ಮುಂದ್ ಸರಿ, ಮುಂದ್ ಸರಿ.
ಇವತ್ತು ನಮ್ಮ ಪಂಚಾಕ್ಷರಿ ಗುರುಗಳು ಅದ್ದೂರಿಯಾಗಿ ವಿಡಿಯೋ ಮಾಡ್ತಾ ಇದ್ದಾರೆ ಮಾನೋಮಿ.
ರೆಡಿ
ಆಕ್ಷನ್.
ಕಾಜಿರ್ ಸರ್ ನಮಸ್ಕಾರ.
ನಮಸ್ಕಾರ ರೀ. ಪದಶರಿ ಮಾಡ್ರಿ ಆತ. ಹಂಗ ಮಾಡಬೇಡ.
ಮುಗಿಸ್ಕೊಡ್ನೇನ?
ಹಾ ನುಗ್ಸ್ ಕೊಡಕ.
ಈಗ ನಗಬೇಕನ್ರಿ?
ಇಲ್ಲ, ಬಾಯಿ ಬಡಿ ಒಂದಿಟ ಹಚ್ಚ.
ಗೆಳತಿ
ಬಾಯಿ ಬಡಿ.
ಹಾ ರೆಡಿ ರೆಡಿ ಸರ್,
ಹಾ
ಬರ್ಬೇಕು ನೋಡ್ರಿ. Okay sir ready.
ಹ್ಮ್ ಹ್ಮ್ action.
ನಾನು ಬ್ಯಾಗ ಮಾತ್ರ ಮನಗಂಡ ಹಾಕಿರ್ಲ.
ಬ್ಯಾಗ್ ಬೇಕಲ್ಲ ತಮ್ಮ.
ಇದ್ದೂರ ಮುದ್ದಿನ ಚಂದ್ರನಂಗ ಹುಡುಗಿ ನಿನ್ನ ಮೈಯ ಬಣ್ಣ ಅರಗಿದ ಅಪ್ಸರೆಯು ನೀನ. Bandaiti Manemi ಬಂಗಾರ ಕುಡವಾನಿ ನನ್ನ ಕಾಸತ್ತಿ ಮಗಳ ನೀ.
ಏ
ಕಣ್ಣಾಕಿ ನನ್ನ ಮನಸ್ಸ ಗೆದ್ದಾಕಿ ಬಂದ.
ಇದೆಲ್ಲ ಮುಗಿತನ್ರಿ ಇದು?
ಬರ್ರಿ ಕಾಜಿರ್ ಸರ್ ಅವ್ರೆ, ನೀನೇನೋ ಬಾಳ ಅಂಬೇಡ್ಕರ್ ಸರ್ಕಲ್ದಾಗ ಹವಾ ಮಾಡಿರಂತ, ಅದ ಒಂದ್ ಸ್ವಲ್ಪ ಹೇಳ್ತು ಅದ್ರ ಬಗ್ಗೆ.
ಹೇಳುಣ್ರಲ್ಲೇ.
ನಿನ್ ನಮ್ಮ ಮೇಡಮ್ ಅವರು ಬಂದಿದ್ರು ಕಾಜಿರ್ ಬಾಯ್ ಅವರ ಒಂದು ವಿಡಿಯೋ ನೋಡಾಕ. ಯಾಕಂತಂದ್ರ ಕಾಜಿರ್ ಬಾಯ್ ಮೇಲೆ ಬಾಳ ಅವ್ರ ಅಭಿಮಾನ. ಯಾಕಂತಂದ್ರ ಒಂದು ಫ್ರೆಂಡ್ಶಿಪ್, ಒಂದು ಸೋ ಸಹೋದರತ್ವ.
ಹ್ಮ್ ಅಣ್ಣ ತಂಗಿ ಸಂಬಂಧ ಸಂ ಹ್ಮ್
ಯಾಕಂತಂದ್ರ ಹಾ ಅಣ್ಣ ತಂಗಿ ಸಹೋದರತ್ವ, ರಕ್ತ ಹಂಚಿಕೊಂಡು ಹುಟ್ಟದೇ ಇರಬಹುದು, ಆದ್ರೆ ಎಲ್ರೂ ಕಲಾವಿದರು, ಕಲಾದೇವಿ ಮಕ್ಕಳು, ಪುಟ್ಟರಾಜ್ ಗವಾಯಿ ಅವರ ಶಿಷ್ಯ ಮಕ್ಕಳು, ಗುರು ಗಾನಯೋಗಿ ಪಂಚಾಕ್ಷರಿ ಗವಾಯಿಗಳವರ ಒಂದು ತತ್ವದಲ್ಲಿ ನಮ್ಮ ಯು ಕೆ ಜನಪದ ಗುಡು ಕಲಾ ತಂಡ ಒಂದು.
ಆದ್ರೆ ಹ್ಮ್ ಆಶೀರ್ವಾದ ಮೆಲೋಡ್
ಆಮೇಲೆ ಹೇಳ್ತೇನ್ರಿ, ಹಿಂಗ ಇಲ್ರಿ ಅದು.
<laughs> ಹಂಗೆ.
ಏನ್ರಿ ಅಂದ್ರ ಆತರ ಹೇಳ್ತೈತೆ ಅದು ಬೇಡಪ್ಪ. ಬಂದ್ರ ಒಂದ್ ದಗದಾಗ ಏನಾರ ಒಂದ್ ನೇಮ್ ಕೂಡ ಒಂದ್ ತಿರ್ಗಾಡ್ದು ಮಾಡ್ತಾನೋ ಇಲ್ಲಿ.
ನೀವಿಬ್ರು ಅಲ್ಲೇ ಭೇಟಿ ಆಗಿ ಬಿಡ್ಬೇಕು.
ಹಾ
ನೀವು ಆ ಕಡೆ ಹೋಗ್ರಿ ಹಿಂದೆ ಇನ್ನೊಂದ್ ಸ್ವಲ್ಪ.
ನೀ ಸಾಕ ಆ ಕಡೆದು ಬರೋ ಆ ಕಡೆ.
ಅಲ್ಲೇ ಬೇಕು, ನೀವು ಹಿಂಗ್ ಬಂದ್ ಹಿಂಗ್ ಇಳಿಬೇಕು ನೋಡಿ ಸ್ಟೇಟ್.
ರೆಡಿ?
ಹ್ಮ್
ಕ್ಯಾಮ್ರಾ ನೋಡ್ಬೇಡ್ರಿ. ಏನಾಗತ್ತ?
ಹೇ ಹ್ಮ್ ಆಕ್ಷನ್.
ಪೊಸಿಷನ್
ಅವ್ರು ನೋಡ್ಬೇಡ ಆ ಕಡೆ. ಹ್ಮ್ ಎಲ್ಲಿ?
ಮಾತಾ ಮಾತಾಡ್ಕೊತ ಕೂತಿರ್ತಾರು.
ಹ್ಮ್
ಒಂದ್ ಮಾತು ಹೇಳ್ತಿರ್ತೇವ, ನಾನು ಬ್ಯಾಡ ಐತಿರಿ ಮಾತು ಹೇಳ್ಬೇಡ ಐತಿರಿ.
ಒಂದ್ ಮಾತ್ ಹೇಳ್ಬಿಡ ಹಂಗ ಸೊನ್ನೆ.
ಹಾಂ ಹಂಗ ಮಾತಾಡೋದ್ರ ಒಟ್ಟು.
ಏ ಮನೋಜ್, ಈ ಕಡೆ ಬಾ.
ಮನೋಜ್ ಈ ಕಡೆ ಬಾ.
ಮಾತಾಡ್ಬೋದು.
ಮಾತಾಡೋದ್ ಬ್ಯಾಡ ಬ್ಯಾಡ, ಇದು ಔಟ್.
ಏ ಸುತ್ತಾಲ ಇದು ಕಾಟ ಐತಿ, ಇದೇನ ಇದನ್ನ ಚೆನ್ನ.
ಬಾ ಬಾ ಫೋನ್ ಬರೀ ನೋಡ್ಕೊತ ಕೊಡ್ರಿ ಏನಾರು ಇದ್ರೆ
ಸೆಲ್ಫಿ ಹೊಡ್ಕೋದಾನ ಮಾಡ. ಸೆಲ್ಫಿ ಹೊಡ್ಕೋ.
ನೀ ಈ ಕಡೆ ಬಾ, ಈ ಕಡೆ ಬಾ ಮನೋಜ್, ಈ ಕಡೆ ಬಾ ಮನೋಜ್.
ಸೆಲ್ಫಿ ಕೈ ಮ್ಯಾಂಗ್ ಮಾಡ್. ನಾ ಮ್ಯಾಂಗ್ ಮಾಡ್ ಕೈ ಕಟ್ ಮಾಡಿ. ನೋ ತೋರ್ತೀನಿ.
ಹ್ಮ್
ಹೋದ್ ಬರ್ರಿಯಪ್ಪ, ಯಾರ ಏನ್ ಇದನ್ ಸಿಗ್ತಾರ.
ಅದಿರ್ ಬೈ ಇನ್ನೊಂದ್ ಎರಡು ಹೇಳು ಪಾರ ಬರ.
ಬ್ಯಾನ್ ಅಂತ
ನೀ ಈಚೆ ಕಡೆ ಬಾ, ಅವ್ರ ಆಚೆ ಕಡೆ ಬರ್ರಿ. ಹ್ಮ್ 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 ಬರ್ರಿ.
ಮೊದಲು ನಾನು ಅಟ್ಲಿ ಇವ್ರನ್ನ ತರಿಸ್ತಿರೋ.
ಗುರು ನಿಮ್ಮ ಕಾರ್ಯಕ್ಕೆ ಹೋಗಿಲ್ಲ.
ಹಾ ಹಾ ಅಲ್ಲಿರ ಮೊದಲು
ಹ್ಞೂ ಹೋರ್
ಕರೆಕ್ಟ್ ಆಗೈತನ್ರಿ.
ಹಾ, ಹೋರ್ರಿ. ಕಟ್.
ಈ ಕಡೆ ಒಂದ್ ಬರೋಣ್ರಿ ಹೊಳ್ಳಿ.
ಎದುರು ಬರ್.
ಈ ಕಡೆ ಹೋರ್ರಿ.
ಹ್ಞೂ ಇದೇ ಹಾಕ್ರಿ. ಹಾ
ನೋಡಪ್ಪ,
ಹಾಂ
ಗಪ್ಪ ಸುಳ ಕೈಯಾಗ ಹಾಕಿರಾಗ ಅದನ್ನ ಇದು ಮಾಡೋದು.
ಆಟ ಆಟ ಇದು ಮಾಡಕ.
ಸರಿ, ಹ್ಮ್ ಕಟ್ ಮಾಡು, ಕಟ್ ಮಾಡೋ ಪುಣ್ಯಾತ್ಮ, ನೀ ಕಟ್ ಮಾಡು, ನೀ ಕಟ್ ಮಾಡು. ಅದು ಹೋಗುದಿಲ್ಲ, ಕಟ್ ಮಾಡನ್ಲೇ ಅಪ್ಪ ಮೇಲೆ ಹೋಗುದಿಲ್ಲ ಅದು.
ಅದು ಹೋಗೈತು ಹೋಗೈತೆ ತಡಿ.